ಬಲ್ಲಾಲೆ ವಾವುರ ತೇರೆಡೆಯೇ ತೇರೆಡ್ಡೆ ತೇರೆಡೆಯೇ.
ತೇರೆಡ್ಡೆ ತೇರೆಡ್ಡೆ ಓ ಬಲ್ಲ.
ಪದ್ಮಾವತಿ ಅದು ಪದ್ಮಾವತಿ. ಎಲ್ಲಿ ಬಂಡ ಎಂಕುಲು ದುಂಬು ಪಡು ಪಡು ಇತ್ತೀನಿ, ಮಲ್ಲೂರು ಬದು ಪಡು ಅಲ್ಪ ಇತ್ತೀನಿ ಎಂಕುಲು ಜೋಕುಲು ಉಪ್ಪುನಾಗ.
ಹಾ ಹಾ ಹಾ
ಎಂಕಲ್ ಅಮ್ಮೇರ್ನ ಇಲ್ಲ ಅಲ್ಪ ಅವಳು ಅಮ್ಮೇರಿಗೆ ಅಮ್ಮೇರ್ನ ಪತ್ತು ಮುಡಿ ಕಂಡ ಇರ್ತದೆ.
ಹಾ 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 ಒಂದು ಹಾ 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 ಬೇಲೆ ಮಂತು ಹಾ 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 ಅಪ್ಪಗನೆ ಕಲ್ತ.
ಕಂಡೋಡು ಬೇಲೆ ಮಾತ ಮಲ್ತೊಂದು ಜೋಕುಲು ಉಪ್ಪುನಾಗ ಎಂಕುಲು ಕಂಡೋಡು ಬೇಲೆ ಮಲ್ಪುನಾಗ ಈ KABITHA ಮಾತ ಪನ್ಪೇರತಿ ಅವೇ ನಿಂಕುಲು ಅಪ್ಪಗನೇ ಕಲ್ತ ಅಲ್ಪನೆ ಬೇಲೆ ಕಂಡೋಡು ಪನ್ಪೇರತಿ ಮಾತ.
ಸರಿ ಸರಿ ಸರಿ.
ಅಕುಲು ಪನ್ನಗ ನಮ್ಮಂಜಿ ಕಂಡೋಡು ಪೊರೆಲೊಂದು ಉಪ್ಪು ನೇಜ್ವಾಡೊಂದ ಬತ್ತೊಂದ ಇತ್ತೆದಕ್ಲತೆ ಮ ತಿರ್ಗುಡು ದುಂಬುದಕ್ಲೆ ಮಾತ ತಿರ್ಗೆರತಿ ಬೇಲೆ ಇರತ್ತಿ ಫುಲ್.
ಹಾ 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 ಸರಿ ಆಯ್ತು ಆಯ್ತು.
ಹಾಂ ಮಾತ ಪೇ ಕಂಡೋಗು ನೇಜಿ ಬಾಡ್ಯಾರೆ ನೇಜಿ ಕನಾಯರೆ ಅವು ಮಾತ ಇತ್ತು ದುಂಬು.
ಹಾ ಹಾ ಸರಿ. ಹಾ ಅಪ್ಪ ಮೂಜಿ ಬಿಲ್ಲ ಇತ್ತನ ರಡ್ಡು ಬುಲ ಇತ್ತನ ಅವಾಗ?
ಅಪಗ ಮೂಜಿ ಬುಲ ಇತ್ತು ಮೂಜಿ ಬುಲ ಇತ್ತು.
ಮೂಜಿ ಬುಲೆಲ್ಲ ಇತ್ತನ. ಹ್ಞೂ.
ಇನ್ನೆಂದು ಕೊಯ್ಯಿನತ್ತೆ ನನ್ನ ಸುಗ್ಗಿ ನಡ್ದು ಸುಗ್ಗಿ ಕೊಯ್ದು ಕೊಲಕೆ ಬೊಕ್ಕ ಕೊಲಕೆ ಅವು ಮೂಜಿ ಬುಲ ಎಲ್ಲ ಮಲ್ಪೆರೆ ಉಂಡು ಮಲ್ತೊಂದು ಅವು ಕೆಲವು ಇಂಚ ಪಾಡುವೆರು ಇದರಿಂದ ನೀರು ಆಜಾದು ಒಂದು ಕಪ್ ಕ ಈ ಗೊಬ್ಬರ ಎಲ್ಲ ಬಿತ್ತಲ ಮುಂಗೆ ಬರಪಾದು ಒಟ್ಟಿಗೆ ಮಲ್ತದು ಪುಂಡಿ ಬಿತ್ತು ಬಂತೀನಿ.
ಹಾ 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 ಕೊಳಕೆ ಅಲ್ಲ. ಹಾ ಹಾ ಮಲ್ಪೆರ್. ಹಾ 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 ಹಾ
ಈ ಸೊಂಟೋಗು ಬಟ್ಟಿ ಕಟ್ಟುದು ಸೊ ಬಟ್ಟಿ ಕಟ್ಟುದು ಬಟ್ಟಿಗೆ ಇನ್ನೇನು ಪಾಡ್ನು ಕೊನೊದು ಅಕುಲು ಪಾಡೊಂದು ಹೋಪಿನಿ ಎರಡು ಮೂರು ಜನ ಸೇರ್ದು ನಮ್ಮ ಕೊನದು ಪಾಡುನ ಬಟ್ಟಿ ಅಕ್ಲಿಗೆ.
ಹಾ ಸರಿ ಸರಿ ಸರಿ. ಹಾ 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 ಅಂದ. ಹಾ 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 ಹಾ
ಅವು ಅಕುಲು ಪಿರ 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 ನೇನು ಪಾಡೊಂದು ಪಿರ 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 ಬರ್ತೀನಿ ಕಾಂಡ ಲಾಸ್ಟ್ ಮುಟ್ಟ ಪಿರಾನೆ ಬರ್ತೀನಿ ಎದುರು ಬಾರಿಚ್ಚಿ.
ಹಾ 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 ಎದುರು ಪೋಯರಚ್ಚ.
ಹೌದು ಎದುರು ಬಂಡ ಬಿತ್ತು ದೊಂಕುದು ಹೋಪುಂಡತಿ ಕೈ ಬರೋಡತಿ.
అవును ಸರಿ ಸರಿ ಹಾಂ ಸರಿ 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 ಸರಿ. ಕೈ ಬರೋಡನ್ನ.
ಹಾಂ ಅಂಚ ಪಿರ ಪಿರ ಹೋಗ್ತೀನಿ ಪುಂಡಿ ಬಿತ್ತು ಬಂತೀನಿ ಪುಂಡಿ ಬಿತ್ತು ಕೊಲಕೆ ಅದವು ಕೊಲಕೆ ಪಂಚ ಪಾಡುನಿ ನೀರು ಆಜಾದು ಬಕ್ಕನೆ ಅವು ಮುಂಗೆ ಮಿತ್ತು ಬನ್ನ ನೀರು ಬಿಡ್ತೀನಿ ಪನೆ ನೀರು ಪನೆತ ನೀರು ಪನೆತ ನೀರು ಬಂಡ ಮೂಜಿ ಜನ ಬೆರ್ಮರ ಮಿತ್ತು ಕಟ್ಟುದು ಇತ್ತು ಮರಾಯಿ ಮುರ್ಕಾದು ಗುವೆಲ್ಗೆ ಪುದೆ ಮುಟ್ಟು ಪಾಡುದು ಅಡ್ಡ ಮಲ್ಲ ಗುವೆಲ್ಗೆ ಪುದೆ ಮುಟ್ಟು ಪಾಡುದು ಉದ್ದ ಪುದೆ ಮುಟ್ಟು ಬಂದ ಈ ತಲಕೆ ಪೂರ ಉಂಡತಿ ತೊರ ತೊರ ಅಡ್ಡ ನಮ್ಮ ಈ ಪಾಡು ಪಾಡು ಅಡ್ಡಲ ಕೊಂಡತಿ ಆ ಅಂಚ ಐನ ಅಗ್ಗೆಲ ಮಲ್ತದು ಈ ಮೇಕೊಂಜಿ ಈ ಮೇಕೊಂಜಿ ಪುದೆ ಮುಟ್ಟು ಪನ್ಪಿನ ಐಕ್ ಐಕ್ ನಡುಕೊಂಜಿ ದೀಪಿನಿ ನಡುಕು ದೀದು ಅಡ್ಡ ಮರಾಯಿ ಒಂಜಿ ಈತ ಅಗೆಲ ಒಂಜಿ ದಂಬೆ ಅಗೆಲ ನೀರು ಪೋಡತಿ ನಡು ಮೈತಿನ ಈ ಪುದೆ ಮುಟ್ಟು ಅಂಚಿ ಇಂಚಿ ಉಂತುದು రెండు ಮೂರು ಎರಡು ಜನ ಒಯ್ಪೋಡು ಬೆರ್ಮರ ಕಟ್ಟಿ ಇಂದಕ್ಕೆ ನೀರು ಮರಾಯಿ ಎತ್ತರವು ಅವು ಗುಂಡಿ ಮಲ್ಲ ಗುಂಡಿ ಉಪ್ಪುಂಡು ಆ ಗುಂಡಿಗೆ ಲಾಗಿಯೋಡು ನಮ್ಮ ಈ ನೀರು ಮುರ್ಕಾದು ಆನಾಗ ನಮ್ಮ ಆ ಗುಂಡಿಗೆ ಲಾಗಿಯೋಡು ಆ ನೀರು ಪುದೆ ಮುಟ್ಟುದು ಬತ್ತು ಮುರುಡು ನೆಕ್ಕು ಮರಾಯಿ ಮರಾಯಿದ ನೀರು ನೆಕ್ಕು ದಂಬೆ ಉರುಡು ದಂಬೆದ ನೀರು ತೋಡುಡೆ ಕಂಡೋಗು ಹೋಪುಂಡು ಕಂಡೋಗು ಅಂಚ.
ಹಾಂ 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 ಐಕ್ ಪುಂಡಿ ಬಿತ್ತು ಅನ್ಪನತೆ. ಹಾಂ ಹಾಂ ಕೊಳಕೆದತೆ. ಹಾಂ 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 ನೀರು. ಹಾಂ ಪನೆ ಪನೆತ ನೀರು ಅಂದ್ರೆ ಗೊತ್ತಾ? ಹಾಂ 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 ಸರಿ ಸರಿ. ಹಾಂ ಹಾಂ ಅಂದು. ಸರಿ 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 ಸರಿ. ಹಾಂ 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 ಸರಿ. ಹ್ಞೂ ಹ್ಞೂ ಅಂದಾಯ್ತು. ಸರಿ. ಹಾಂ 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 ಸರಿ ಸರಿ. ಹಾಂ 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 ಓ ಹಾಂ ಹಾಂ ಓ ಹಾಂ ನೆಟ್ ಸರಿ. ಹಾಂ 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 ನೆಟ್ ಕಂಡೆ ಹೋಗ್ಬೋದು. ಓ ಒಂಚ
ಹಾಂ, ಅಂಚ ಕಂಡೋಗಿ ಪೋಪಿ ನೀರು. ಅಪಗ ಅರೆಗಳು ನೀರು ಉಪ್ಪು ಜೊತೆ ನೆತ್ತ ಕೆರೆತ ಕೆದುತಾನೆ ನೀರು ಕೆದುತ್ತ ಬೊಕ್ಕ ತೋಟ ಬರೀಟು ಗುವೆಲ್ ಮಾತ ಉಪ್ಪುನತೆ ಐಕ್ ಪನೆ ಪಾಡು ಪನೆ ಪಾಡ್ದು ಒಯ್ಪು ನೀರು.
ಅಂದನ್ ಸರಿ. ಕೆರೆತ ಕೆದುತ ನೀರು ಮಂತದೊಂದು. ಹಾಂ, ಸರಿ ಸರಿ. ಹಾಂ, ಪನೆ ಪಾಡ್ದು. ಹಾಂ ಹಾಂ,
ಅಂಚ ಮಾತ ಐತು ಎಂಕುಲು ಎಲ್ಲಿ ಉಪ್ಪುನಾಗ. ಏಲೇ ಅವು ಮಾತೆ ಒಟ್ಟುಗು ಪನ್ನೆಂಡ ಪೊರ್ಲಾಪುಂಡು ಪನ್ಯರೆ ಮಾತೆರ್ಲ ಒಟ್ಟು ಮಾತ ಪನ್ನಾಗ ಸ ಒಬ್ಬೆಲೆ ಇತ್ತೆ ಯಾಂಗ್ ಯಾನ್ ಇಂಚ ಓ ಬೇಲೆ ಪನ್ನಾಗ ಎನ್ನ ಒಟ್ಟಿಗೆ ಅಕುಲ್ಲ ಪಂಡೇರಿಡ ಅವು ಸರಿ ಬರ್ಪುಂಡು.
ಅಂದಂದು. ಹಾಂ ಹಾಂ ಹಾಂ, ಸರಿ ಸರಿ. ಓ ಬೇಲೆ ಪಂದಾಗ ಒಂದ. ಹಾಂ ಹಾಂ, ಅಪಗ ಆಯ್ತೊಟ್ಟಿಗೆ ಹೋಗು ನಾನು. ಹಾಂ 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 ಹಾಂ, ಅಂದು ಖಂಡಿತ.
ಆ ಒಟ್ಟಿಗೆ ಪೋಪುಂಡು ಅವು ಅವು ಖುಷಿ ಆಪುಂಡು ಪನ್ಯರೆ ಮಸ್ತ್ ಜನ ಎಲ್ಲ ಪನ್ಪೆರತೆ ಒಟ್ಟ ಹಾಂ ಖುಷಿ ಬರ್ಪಿನ ಐಕ್ ಅಂಚ.
ಒಟ್ಟಾದ ಉಪ್ಪುನಾಗನೇ ಇಟ್ಟು ಖುಷಿ ಬರ್ಪುಂಡು. ಹಾಂ, ಖಂಡಿತ. ಹ್ಞೂ.
ಅಯ್ಯೋ ಜವನೆರೆ ಓ ಬೇಲೆ ಓ ஒரு ಮೇಡೆ ಓ ಬೇಲೆ ಓ ಪನುಲೆ ಪ ಮಂದೆ ಓ ನಮ್ಮ ಉಲ್ಲಯೇ ಓ ಪಡ ದೇರಂದ ಓ ಪಗೂಡು ಬದಿನೇನ್ಮಾ ಪೋನಾಗ ದೇವ್ಲು ಓ ನೇಜಿಲ ನನ ಪಡ ದೇರುಲಯೇ ಓ ಕಾಡ ಬರಿಯೇ ಓ ಪಾಡಿ ನೇಜಿ ಓ ಓ ಕಾಡ ಬರಿಯೇ ಓ ಪಾಡಿ ನೇಜಿ ಓ ಕಾಡ ಮುರುಗ ಓ ತಿನ್ನೀರಿ ಪೊಂಡು ಓ ದಕ್ಕಯ ಉಲ್ಲಯ ಓ ನಯನು ಜನ ಓ ಬಲೆದಂಗಪ್ಪೆ ಓ ಬೆಲೆನೆ ಕಲ್ವೆದಿ ಓ ಕಾಡ ಬರಿಯೇ ಓ ಯಾನಿಲ ಬತ್ತೆ ಓ ಕಾಡುಡೆ ಪೊಯಲ ಓ ದಾನೇನ ಬಂಡೆ ಓ ತೋಡ ಬರಿಯೇ ಓ ಯಾನಿಲ ಬತ್ತೆ ಓ ತೋಡುಡೆ ಪೊಯಲ ಓ ದಾನೇನ ಬಂಡೆ ಓ ದಮ್ಮಯ್ಯ ಉಲ್ಲಯ ಓ ದಕ್ಕಯ ಉಲ್ಲಯ ಓ ಇನಿ ತಾನಾಲೆ ಓ ಎಲ್ಲೆ ಗಣಪೆ ಓ ಪಂಡೇನ ಉಲ್ಲಯೇ ಯಾವೇ
ಲೇ ಓ ಬೇಲೆ. ಹ್ಞೂ. ಒಂಚೂರು. ಹಾಂ, ಒಂಚೂರು.
ಅಂಚ ಮತ್ತ ಐತಿ ಎಂಕುಲು ಎಲ್ಲಿ ಪುನಗ ಬೊಕ್ಕ ಎಂಕುಲು ಒಂತೆ ಮಲ್ಲನಾಗ ಬೊಕ್ಕ ಎಂಕುಲು ಇಂಚಿ ಬರ್ತ ಒಂಜಿ ಪತ್ತು ಪದಿಮೂಜಿ ವರ್ಷ ಅನಾಗ ಯಾನ್ ಇಂಚಿ ಒಯ್ದೆ ಇಂಚ ಅಲ್ಪ ಮುಲ್ಪ ಬರ್ತದಿತ್ತ
ಹಾಂ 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 ಹಾಂ, ಆಯ್ತು. ಓ ಹೋ ಹೋ, ಮೂಲ ಪಗದ ಮೂಲಿತ್ತನೆ.
ಮೂಲು ಅಲ್ಪ ಕರ್ಮಾರ ಭಜನೆ ಮಂದಿರ ಉಂಡತಿ ಅಲ್ಪ ಇತ್ತೆ.
ಹಾಂ ಹಾಂ ಹಾಂ, ಅಲ್ಪ ಅಲ್ಪಲ ಒಂದಿತ್ತನೆ ಕಂಡ ಆಯ್ತಂಡ.
ಹಾಂ ಹಾಂ ಅಲ್ಪಲ್ಲ ಕಂಡ ಇತ್ತುಂಡು ಇತ್ತೆ ಮಾತ್ರ ರೈಲ್ವೆ ಪೋತುಂಡತಿ ಅಲ್ಪ ಅವಲ್ಲ ಕಂಡು ಹೋಗುವಂತೆ ಪೋಂದಿತ್ತೆ ಕಂಡು ನಟ್ಟಿ ನಡಿಯರೆ ಕೈ ಕೊಯ್ಯರೆ
ಹಾಂ, ಅಂಚ ಪೋಂದಿತ್ತಾರೆ. ಹಾಂ ಹಾಂ ಹಾಂ. ಎರಿಗುನು ಎಂಚ ಬತ್ತನೆ ಎರೆಗ ಎರೆಗ ಒಂಜಿ ಕ ಕೊಯಿನ್ ಬತ್ತನ PARDANA ಬೊಕ್ಕ ಎಂಚ ಕಲ್ತೀನಿ?
ಕೊಯ್ ಹಾಂ ಕೊಯ್ಯರೆನೆ PARDANA ಅಕುಲು ಬೇತಕುಲು ಪನ್ಪಿರತೆ ಕಂಡೋಡು ಅವೇನು ಕೇಂದಿ ಪಗೆಲಿಡು ಕೇಂದ ಇತ್ತೆ ದಕ್ಲೆ ಮತ್ತೆ ಅವು ಬರ್ಪು ಜತೆ ಪಗೆಲಿಡು ಕೇಂದ ರಾತ್ರಿ ಟೈಮ್ ಬರ್ಲು ಗುನಿ ಪೆರಂದು ಮೆಲ್ಲ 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 ಗುನಿ ಪೆರಂದು ರಾತ್ರಿ ಮೆಲ್ಲ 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 ಈ ದಿನ ಬರ್ಪುಂಡೆ ಬರ್ಪು ಜತೆ ರಾತ್ರಿ ಅವೇನು ಗುನಿಪುಂಡು ಪೊರ್ಲು ಐನು ಆಲೋಚನೆ ಮಲ್ತದು ಇಂಚಾಪುಂಡು ಪನ್ನೊಂಡು ಇಂಚಾಪುಂಡು ಇಂಚ ಪನ್ನೊಂಡು ಇಂಚಾಪುಂಡು ಅವೇ ಕಲ್ತೀನಿ ಅಂಚೆನೆ ಕಲ್ತೀನಿ PARDANA ಇಂಚ ಪಂಡಿನಕಲ್ಲನೇ ಕಲ್ತೀನಿ.
ಹಾಂ, ಅಂದ ಅವೇನ್ ಕೇಂದೆ. ಓ, ಹಾಂ ಹಾಂ, ಅಂದೆ ಅಂದೆ. ಹ್ಞೂ, ಹಾಂ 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 ಹಾಂ, ಅಂಚನೆ ಕಲ್ತೇನೆ ಮತ್ತೆ. ಹಾಂ ಹಾಂ ಹಾಂ, ಕಲ್ತೇನೆ ಮತ್ತೆ.
ಹ್ಞೂ ಬೊಕ್ಕ ನಮ್ಮ ಅದು ಪನ್ಯರೆಂಗಿಲ್ಲ ನಂಗೆ ಗೊತ್ತು ಜತೆ ಬೇತೆ ಪಂಡಿನೇನು ನಮ್ಮ ಕಲ್ತೀನಿ.
ಹಾಂ ಹಾಂ, ಅಂದ ಸರಿ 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 ಸರಿ.
ಅಂಚ ಬೊಕ್ಕ ಮಾತೆರ ಮಾತ ಪನಿಯರೆ ಶುರು ಮಲ್ತೆ.
ಸರಿ. ಶುರು ಮಾಡ್ತೀರಾ?
ಪೂರ ಪಾದ PARDANA ಪನ್ಪೆ ಪನಿಯರೆ ಶುರು ಮಲ್ತೆ.
ಹಾಂ ಹಾಂ
ಬೊಕ್ಕ ಓಬೇಲೆ ಮಂಜೊಟ್ಟಿ ಬನ
ಹಾಂ ಓ ಬೇರೆ. ಏತು ವರ್ಷ ನನಗೆ ಇದು ಕಂಡದ ಬೇರೆ
ಯಾನ್ ಕಂಡದ ಬೇಲೆಗೆ ದುಂಬುಡೆ ಎಲ್ಲಿಡೆ ಪೋಂದಿತ್ತೇನು.
ಪೋಯಾರ ಆಯ್ ಬೊಕ್ಕ
ಬೊಕ್ಕ ಮದ್ಮೆ ಬೊಕ್ಕ ಇಂಚಿ ಬತ್ತಿ ಬೊಕ್ಕ ಮುಂಚಿ ಬತ್ತಿ ಬೊಕ್ಕ ಏನು ಇಂಚಿ ಬತ್ತಿ ಬೊಕ್ಕೆಲ್ಲ ಮದ್ಮೆ ನೆಟ್ಟಲ್ಲ ಮದ್ಮೆ ಆದಿಲ್ಲ ಕೈ ತಂದೆ ಬೇಲೆ ಪೋಂತೀನಿ.
ಹಾಂ ಹಾಂ ಬೇಲೆ ಪೋದಿತ್ತರತೆ.
ಬೈದು ಬೊಕ್ಕ ಅಂತ ಸಮಯಕ್ಕೆ ಕಾಪಿದ ಬೇಲೆ ಪೋಯೆ.
ಹಾಂ ಹಾಂ ಕಾಪಿ ತಂದ ಸರಿ.
ಕಾಪಿದ ಹಾಂ ಕಾಪಿದ ಬೇಲೆ ಪೋಯೆ.
ಹಾಂ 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 ಹಾಂ
ಐದು ಬೊಕ್ಕ ಈ ಕೊರಂಟು ಕೊರಂಟು ಕಾಪಿ ಪನ್ನಂಡ ಅವು ಈಗ ಕಾಪಿ ಬರ್ಕೊಂಡತಿ ಕೊಯ್ದು ಕಂಪಿನ ಬರ್ಕೊಂಡತಿ.
ಕೊರಂಟ್ ಕಾಪಿದ ಬೆಂಡ ಕಾ ಹಾಂ ನಂದು ಸರಿ ಸರಿ ಕೊಯ್ದು ಬರ್ತೀನಿ. ಹಾಂ ಹಾಂ ಹಾಂ
ಹಾಂ ಕೊಯ್ದು ಬತ್ತಿನ ಅವೇನು ಪೊಡಿ ಮಲ್ಪುವೆರು, ಭಾಗ ಮಲ್ಪುವೆರು.
ಹಾಂ ಹಾಂ ಹಾಂ
ಭಾಗ ಮಲ್ತು ಪೆಜ್ಜೆರೆ ಪಾಡುವೆರು. ಐಟು ಸಂದೆತ್ತ ಹೊಟ್ಟೆ ತುಂಡು ಬೊಕ್ಕ ಕಪ್ಪು ತುಂಡು ಅವೇನು ಮಾತ ನಮ್ಮ ಪೆಜ್ಜೋಡು ಪೊರ್ಲುಡು ಒಂಜೊಂಜಿ ಗೋಣಿ ಕಾಪಿ ಕೊರ್ನ ಅವೇನು ಕುಲ್ದು ನಮ್ಮ ಪೆಜ್ಜಿದು I ಪೊರ್ಲು ಎಡ್ಡೆ ಮಲ್ಪು ಎಡ್ಡೆ ಮಲ್ತಿಂದ ಅವು ಬೊಕ್ಕ ತೂಯರೆ ಬರ್ಪೇರು.
ಹಾಂ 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 ಓಹೋ ಹೋ ಸರಿ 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 ಸರಿ. ಹಾಂ
ಒಂಜಿ ರೈಟುಲ್ಲ ಒಂಜಿ ಮುಖದ ಪಂಡದು ಬರ್ಪೇರು.
ಹಾಂ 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 ಸರಿ ಸರಿ ಮುಖದಂತ
ಅವು ಏ ನಡು ಕಾರ್ದಿ ಈಗ ಮೇಯ್ದೊಂಜಿ ಕೋಟು ಈ ಮೇಯ್ದೊಂಜಿ ಕೋಟು ಇಂಚೊಂಜಿ ಕೋಟು ದೆತ್ತದು ತಡ್ಪೇಡು ಪಾಡುವೆರು.
ಹಾಂ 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 ಹಾಂ
ತಡ್ಪೇಡು ಪಾಡ್ದು ಬೊಕ್ಕ ಐನು ಸೂ ದೊರ್ತದು ಒಂದು ತೆರಿಪೇರು ಒಂಜಿ ಇತ್ತು ಐನು ರೈಟ್ ತೂಪೇರು.
ಹಾಂ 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 ಹಾಂ
ತೂದು ಐಟ್ ದಾಲ ಒಂಜಿ ರಡ್ಡು ತಕ್ಕಂಡ ಅವು ಪಾಸಾಂಡ್ ಪಾ ಕಾಪಿ.
ಹಾಂ ಅಂಚ ಹಾಂ ಹಾಂ
ಐಟ್ ಒಂಜಿ ನಾಲೈನು ತುಂಡು ತಿಕ್ಕಂಡ ಪಿರ ಕೊರ್ಪೇರು.
ಪಿರ ಅತೆ.
ಹಾಂ ಪಿರ ಕೊರ್ಪೇರು.
ಹಾಂ ಹಾಂ ಮನ್ಪೊಡು ಅಂಚ.
ಅವೇನು ಕೂಡ ಮಲ್ಪೊಡು ನಮ್ಮ ಬೇಲೆ ಮಲ್ಪೊಡು.
ಸರಿ ಸರಿ ಸರಿ.
ಅಂಚ ಒಂಜಿ ಅಂಚ ಒಂಜಿ ಇರುವ ವರ್ಷ ಕಾಪಿಲ ಕೊರಂಟ್ಲ ಪಂಡದ ಉಳಿತ್ತೆ ಕಂಪಿನ ಕಂಪಿನ ಮರಿಯಲೋಡು ಕೊರಂಟು, ಅರೆಗಲೋಡು ಕಾಪಿ.
ಹಾಂ ಸರಿ ಆಯ್ತು. ಕಾಪಿ ಕೊರಂಟು ಕತೆ. ಹಾಂ ಕಂಪೆಂಡಿ ತರ. ಹ್ಞೂ ಕೊರಂಟು. ಹಾಂ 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 ಕರೆಕ್ಟ್.
ಅಜ್ಜಿ ತಿಂಗಳು ಕಾಪಿ ಅಜ್ಜಿ ತಿಂಗಳು ಒಂದು ಇತ್ತು.
ಇರೆಗ್ ಜಿಂಜ ಖುಷಿ ಕೊಡ್ತೀವಿ ನಾವು.
ದಿಂಜ ಖುಷಿ ಅವ್ವೆ ಕೈ ನಟ್ಟಿಟ್ಟು ಹೋತಿನೆಲ್ಲ ಖುಷಿ.
ಅಲ್ಪ ಪದ್ಯ ಬಂದ್ರು ಮೂಲು ಮೂಲಿಜ್ಜತೆ.
ಅಲ್ಪ ಪದ್ಯ ಮನೆಯರೆ ಪುಂಡು ಗೋತಿ ಅವು ಅಂದು ಅವು ಒಂಜಿ ಖುಷಿ.
ಹಾಂ ಹಾಂ
ಅಂಕಲ್ ಏರೇನು ಬಡ್ಚಿ ಮನೆಯನ್ನೆಲ್ಲ ನಮ್ಮನ್ನು ಬಡ್ಚಿ ಅನ್ಪುಜೇರು ಕಿರ್ಬಲ್ಲೆ ಅನ್ಪೇರು.
ಹಾಂ ಅಂಚ ಸರಿ.
ಪಂಡ ನಮ್ಮ ಕಾಪಿ ಪಾತಿರುವತ್ತೆ ಪನ್ಪ
ಪಾತೆರ್ದು ಅವು ಮುಖ್ಯ. ಸರಿ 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 ಖಂಡಿತ.
ಅವೇ ಎಲ್ಲಿ ಇವ ಏತ್ ಜನ ಎಲ್ಲ ಮುಗಿರು ಅಕಲ್ ಬೊಡ್ಚಿ ಮಕ್ಕಳು ಬೊಡ್ಚಿ ಜನ ಹೆಚ್ಚ ಬಂದು ಆರೊಂಜಿ ಬರಡು
ಹಾಂ ಹ್ಞೂ ಆಹಾ ಅಂಚ.
ಅಂತ ಇತ್ತು ಮಾತ ಅವೇ ಬಂತೆ.
ಹಾಂ ಬಲೆ ಬಲೆ.
ರೇಲೇ ಬಲೆ ಬಲೆ ಬೊಲ್ಯೇ ರೇಲೇ ಬಲೆ ಬಲೆ ಬೊಲ್ಯ
ಹಾ ಹಾ ಹಾ.
ಈಶ್ವರೇ ಉಲ್ಲೇರೋಡು ಈಶ್ವರೇರಿ ನನ್ನ ಪಂಡೇರಿದೆ ಏರೇಯ ಪಾರ್ವತಿ ಕೆಂಡನಯ ಎಂಕೇಲ ಕಾಲ್ಯ ಕಡೆ ತುಳು ಕೆಂಡನದೆ ಊರೋಗೋ ಎಂಗು ನನ್ನ ಪೋಡುಯ ಅರೇಲ ಇರಿ ಪೋಪಿನ ಡೇಗಿಯೇ ಯಾನು ಲಬರು ಪೆಂದೆ ಪನಮೇರೋಡು ಇರಿ ಲಬರು ಪಿನ ಬುಡಿಚಾಂಡಿಯ ಈಲ ಬತ್ತಂಡಯ ಕೆಂಡನಯ ಎಂಕೀಲ ಪೊರುತು ನನ ಪೋಪೋಡುಯ ಯಾನುಲ ಬಾನಂಡ ಪೋಪೇಂಡೋಡು ಅವಲ ಪೋತೆರುಡು ಪವಿಸ್ವರೆದೆ ಕೈಲಾಸು ದಂಡಲನಿಗೆ ನೋಡುದೆ ಕೆರೆ ತಬರಿ ಕಂಡ ಕುಲ್ಲೇರೋಡು ಒಂಜೇಲ ತವರೆದ ಪೂವಳಿಯ ಪೂವೋಲ ನನ ಬೇಗ ಬರ್ಪುಂಡುದೆ ಕಣ್ಣದು ದೂರಲಗ ಪೂಂಡೋಡು ಕಯೇಕೆ ಮುಟ್ಟ ನನ ಬರ್ಪುಂಡುಯ. ರೇಲೆ ಬಲೆ ಬಲೆ ಬೊಲ್ಯ ಬೊಲ್ಲೆ ತಂಗವ ನನಗೆ ನೋಡುದೆ ಇಂದೋಲ ಪೂಲನೆ ಪೊರುಲುಂಡುದೆ ತವರೆ ಪೂ ನಂಡ ಕಂತೇರೋಡು ಎನ್ನಾಲ ಪಾರ್ವತಿಗೆ ಪಂಡೇರೋಡು ಕನತದು ನನದೆಲ್ಲ ಕನವೇರಿಯ ಉಲಾಯಿ ಕಂತು ನನ ಕಲ್ಲಾಲ ಕಲಬಿದೆ ದಿಯೇರ ಇಸುವರೆಗೆ ನೋಡುಯ. ಯಾವೇ.
ಒಂಚೂರು ಹಾ, ಒಂಚೂರು.